ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಮೊದಲ ಪಾಠವಾದ ಕನ್ನಡಮ್ಮನ ಹರಕೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯವನ್ನು ಕವಿ ಕುವೆಂಪುರವರು ಬರೆದಿದ್ದಾರೆ ಈ ಪದ್ಯವನ್ನು ನೀವು ಸಹ ರಾಗವಾಗಿ ಹಾಡಿ ಮಕ್ಕಳೇ ಮಕ್ಕಳೇ ನಿಮ್ಮ ನೋಟ್ಸ್ನಲ್ಲಿ ಮೊದಲು ಪದಗಳ ಅರ್ಥಗಳನ್ನು ಬರೆಯಿರಿ ನಂತರದ ಅಭ್ಯಾಸದ ಪ್ರಶ್ನೆಗಳನ್ನು ಬರೀತಾ ಹೋಗಿ ಅಭ್ಯಾಸ ಆ ಮುಖ್ಯ ಪ್ರಶ್ನೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಮೊದಲ ಪ್ರಶ್ನೆ ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು ಉತ್ತರ ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು ಪ್ರಶ್ನೆ ಎರಡು ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ ಉತ್ತರ ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ ಪ್ರಶ್ನೆ ಮೂರು ಕನ್ನಡದ ಕಂದ ಯಾವುದನ್ನು ಮರೆಯಬಾರದು ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು ಪ್ರಶ್ನೆ ನಾಲ್ಕು ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಉತ್ತರ ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಎದೆಹಾಲಿಗೆ ಹಾಗೂ ಅವಳ ಅಪ್ಪುಗೆಯಿಂದ ಉಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ ನಂತರ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಮೊದಲ ಬಿಟ್ಟಸ್ಥಳ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ ನಂತರ ಎರಡನೆಯ ಬಿಟ್ಟಸ್ಥಳ ಮರತೆಯಾದರೆ ಅಯ್ಯೋ ಮರತಂತೆ ನನ್ನ ನಂತರ ಮೂರನೆಯ ಬಿಟ್ಟಸ್ಥಳ ಮೊಲೆಯ ಹಾಲಂತಂತೆ ಸವಿಜೇನು ಬಾಯ್ಗೆ ನಂತರ ನಾಲ್ಕನೆಯ ಬಿಟ್ಟ ಸ್ಥಳ ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ನಂತರ ಈ ಮುಖ್ಯ ಪ್ರಶ್ನೆ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಗಮನಿಸಿ ಮಕ್ಕಳೇ ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ನಂತರ ಎರಡನೇ ಪದ್ಯದ ಭಾಗ ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಅಮುಖ್ಯ ಪ್ರಶ್ನೆ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸ ಪದ ಬರೆಯಿರಿ ಈ ಪದದಲ್ಲಿ ಬಂದಿರತಕ್ಕಂತಹ ಪ್ರಾಸ ಪದಗಳನ್ನ ನೀವು ಗಮನಿಸಿ ಬರೆಯಿರಿ ಮಾದರಿ ಕೊಟ್ಟಿದ್ದಾರೆ ಗಮನಿಸಿ ದಮ್ಮಯ್ಯ ಕಂದಯ್ಯ ಹೋರಾಡು ಕಾಪಾಡು ಬಾಯಿಗೆ ಮೇಯ್ಗೆ ಬಾಳ್ಗೆ ಏಳ್ಗೆ ಚಿನ್ನ ರನ್ನ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದಗಳಲ್ಲಿ ಬರೆದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ ನೋಡಿ ಮಕ್ಕಳೇ ಇಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದಾರೆ ಆ ಎರಡು ಪದಗಳಲ್ಲಿ ಯಾವ ಪದ ಸರಿಯಾಗಿದೆ ಅಂತ ನೀವು ಗುರುತಿಸಿ ಇಲ್ಲಿ ಬರೀಬೇಕು ನೋಡಿ ಹೋರಾಡು ಹೋರಾಡು ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಯಾವ ಪದ ಸರಿಯಾಗಿದೆ ಹೋರಾಡು ಪದ ಸರಿಯಾಗಿದೆ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರವನ್ನು ಬರೆಯಿರಿ ಹೋರಾಡು ನಂತರ ಹರಕೆ ಹರಕೆ ಅಂತ ಇದೆ ಸರಿಯಾದ ಪದ ಹರಕೆ ಆನಂದ ಆನಂದ ಅಂತ ಇದೆ ಇದರಲ್ಲಿ ಸರಿಯಾದ ಪದ ಆನಂದ ಅಯ್ಯೋ ಅಯ್ಯೋ ಸರಿಯಾದ ರೂಪ ಅಯ್ಯೋ ಹಾಲು ಹಾಲು ಸರಿಯಾದ ರೂಪ ಹಾಲು ಅಪ್ಪುಗೆ ಅಪ್ಪುಗೆ ಸರಿಯಾದ ರೂಪ ಅಪ್ಪುಗೆ ನಂತರ ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ಗಮನಿಸಿ ಮಕ್ಕಳೇ ನೋಡಿ ಇಲ್ಲಿ ಸಜಾತಿ ಹಾಗೂ ವಿಜಾತಿ ಒತ್ತಕ್ಷರಗಳನ್ನ ಕೊಟ್ಟಿದ್ದಾರೆ ಮಕ್ಕಳೇ ನೋಡಿ ಮಕ್ಕಳೇ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನ ವೃತ್ತದಲ್ಲಿ ಸಜಾತಿ ಒತ್ತಕ್ಷರಗಳನ್ನ ಬರೀಬೇಕು ನೋಡಿ ವೃತ್ತದಲ್ಲಿ ಸಜಾತಿ ಒತ್ತಕ್ಷರಗಳನ್ನು ಬರೆದಿದ್ದೀವಿ ನೋಡಿ ಮಕ್ಕಳೇ ನ ಬ ಯ ಥ ಸಜಾತಿ ಒತ್ತಕ್ಷರಗಳು ವಿಜಾತಿ ಒತ್ತಕ್ಷರಗಳು ಯಾವು ನೋಡಿ ಸ್ನೋ ಹ್ರ ಸ್ನ ಶ್ರೇ ಕ್ಷ ನಂತರ ಶ್ನೇ ಇವು ವಿಜಾತಿ ಒತ್ತಕ್ಷರಗಳು ನಂತರ ಗಮನಿಸಿ ಮಕ್ಕಳೇ ಬಳಕೆ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ ಮುಖ್ಯ ಪ್ರಶ್ನೆ ಹಿರಿಯರಿಂದ ಜೋಗುಳದ ಪದವನ್ನು ಸಂಗ್ರಹಿಸಿ ಅಭ್ಯಾಸ ಮಾಡಿ ಅಂತ ಕೊಟ್ಟಿದ್ದಾರೆ ನೀವು ಸಹ ನಿಮ್ಮ ಮನೆಯ ಹಿರಿಯರಿಂದ ಜೋಗುಳದ ಪದಗಳನ್ನು ಸಂಗ್ರಹಿಸಿ ನೀವು ಸಹ ಹಾಡಿ ಮಕ್ಕಳೇ ನಂತರ ಕನ್ನಡ ಕವಿಗಳ ಭಾವಚಿತ್ರ ಸಂಗ್ರಹಿಸಿ ಭಾವಚಿತ್ರ ಕೋಶ ತಯಾರಿಸಿ ಅಂತ ಇದೆ ಈ ಚಟುವಟಿಕೆಯನ್ನು ನೀವು ಸಹ ಮಾಡಿ ನಂತರ ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ನೋಡಿ ಮಕ್ಕಳೇ ಟಗರಿಗೆ ತರಗು ತಂದು ಹಾಕು ಈ ರೀತಿ ವೇಗವಾಗಿ ಹೇಳಬೇಕು ಮಕ್ಕಳೇ ಟಗರಿಗೆ ತರಗು ತಂದು ಹಾಕು ಟಗರಿಗೆ ತರಗು ತಂದು ಹಾಕು ಟಗರಿಗೆ ತರಗು ತಂದು ಹಾಕು ಈ ರೀತಿ ಫಾಸ್ಟಾಗಿ ಹೇಳಬೇಕು ನಂತರ ಎರಡನೇ ವಾಕ್ಯ ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ತರಿಕೆರೆ ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ ನಂತರ ಮೂರನೇ ಸಾಲು ನೋಡಿ ಮಕ್ಕಳೇ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಈ ರೀತಿ ವೇಗವಾಗಿ ಹೇಳಿ ನಂತರ ನಾಲ್ಕನೇ ಸಾಲು ಕಾಗೆ ಪುಕ್ಕ ಗೂಬೆ ಪುಕ್ಕ ಕಾಗೆಪುಕ್ಕ ಗೂಬೆ ಪುಕ್ಕ ಕಾಗೆಪುಕ್ಕ ಗೂಬೆ ಪುಕ್ಕ ಕಾಗೆಪುಕ್ಕ ಗೂಬೆ ಪುಕ್ಕ ಕಾಗೆಪುಕ್ಕ ಗೂಬೆ ಪುಕ್ಕ ಈ ರೀತಿಯಲ್ಲಿ ವೇಗವಾಗಿ ಹೇಳಿ ಮಕ್ಕಳೇ ನಂತರ ಈ ಮುಖ್ಯ ಪ್ರಶ್ನೆ ಪದ್ಯದಲ್ಲಿ ನೀವು ಇಷ್ಟಪಡುವ ನಾಲ್ಕು ಸಾಲುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ನಿಮಗೆ ಇಷ್ಟವಾದ ನಾಲ್ಕು ಸಾಲುಗಳನ್ನ ಬರೆಯಿರಿ ಮಕ್ಕಳೇ ನಾನು ಉದಾಹರಣೆ ಬರೆದಿದ್ದೀನಿ ನೋಡಿ ಗುರುವಿನೋಳ್ ನುಡಿಯಂತೆ ಅಂತೆ ಶ್ರೇಯಸ್ಸು ಬಾಳ್ಗೆ ತಾಯಿ ನುಡಿಗೆ ದುಡಿದು ಮಡಿ ಇಹ ಇಹಪರಗಳೇಳ್ಗೆ ನಂತರ ಈ ಪದ್ಯದ ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ನೀವು ಸಹ ಈ ಪೂರ್ಣ ಪದ್ಯವನ್ನು ಕಂಠಪಾಠ ಮಾಡಿ ರಾಗದಲ್ಲಿ ಹಾಡೋದನ್ನ ಕಲಿಯಿರಿ ಮಕ್ಕಳೇ ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಧನ್ಯವಾದಗಳು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ